ಇನ್ನು ಹಾಸನಾಂಬೆಯ ದೇಗುಲದಲ್ಲಿ ಹುಂಡಿ ಎಣಿಕೆ ಕಾರ್ಯ ಶುರುವಾಗಿದೆ. ಹದಿನೈದಕ್ಕೂ ಹೆಚ್ಚು ಮಿಷನ್ ಅನ್ನು ಬಳಸಿ ಹಣ ಕೌಂಟಿಂಗ್ ಅನ್ನು ಮಾಡಲಾಗ್ತಾ ಇದೆ. ಫಾರಿನ್ ಕರೆನ್ಸಿ ಸೇರಿದಂತೆ ಹಳೆಯ ನೋಟುಗಳು ಕೂಡ ಪತ್ತೆಯಾಗ್ತಾ ಇದೆ. ಹಾಸನಾಂಬೆ ದೇಗುಲದಲ್ಲಿ ಹುಂಡಿ ಎಣಿಕೆ ಕಾರ್ಯ ಶುರುವಾಗಿದೆ. ಹದಿನೈದಕ್ಕೂ ಹೆಚ್ಚು ಮಿಷನ್ ಅನ್ನು ಬಳಸಿ ಕೌಂಟಿಂಗ್ ಮಾಡಲಾಗ್ತಾ ಇದೆ. ಹಣ ಕೌಂಟಿಂಗ್ ಮಾಡಲಾಗ್ತಾ ಇದೆ. ಫಾರಿನ್ ಕರೆನ್ಸಿ ಸೇರಿ ಹಳೆಯ ನೋಟುಗಳು ಪತ್ತೆಯಾಗಿದೆ. ದೇಗುಲಕ್ಕೆ ಲಕ್ಷಾಂತರ ಜನರು ಬಂದಿದ್ರು. ಈ ಬಾರಿ ವಿದೇಶಿಗಳಿಂದಲೂ ಕೂಡ ಜನರು ಬಂದಿದ್ರು, ದೇವಿಯ ದರ್ಶನವನ್ನ ಪಡೆದರು. ಇವತ್ತು ಹಾಸನಾಂಬೆ ದೇಗುಲದಲ್ಲಿ ಹುಂಡಿ ಎಣಿಕೆ ಕಾರ್ಯ ಶುರುವಾಗಿದೆ. ಹದಿನೈದಕ್ಕೂ ಹೆಚ್ಚು ಕೌಂಟಿಂಗ್ ಮಿಷಿನ್ಗಳನ್ನು ಬಳಸಿದ್ದಾರೆ. ಈ ಸಂದರ್ಭದಲ್ಲಿ ಫಾರಿನ್ ಕರೆನ್ಸಿ ಸೇರಿದಂತೆ ಹಳೆ ನೋಟು, ಅಂದರೆ ಹಳೆ ನೋಟು ಅಂದರೆ ಏನಂದರೆ ಈ ಹಿಂದೆ ಬ್ಯಾನ್ ಮಾಡಲಾಗಿತ್ತಲ್ವಾ ಸಾವಿರ ರೂಪಾಯಿ ನೋಟು, ಆ ನೋಟ್ಗಳು ಕೂಡ ಪತ್ತೆಯಾಗಿದೆಯಂತೆ ಈ ಬಾರಿ. ಇದರ ಜೊತೆಗೆ ಫಾರಿನ್ ಕರೆನ್ಸಿಯನ್ನು ಕೂಡ ಗಮನಿಸ್ತಾ ಇದ್ದೀರಾ. ಅಂದರೆ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ದೇಶಗಳಿಂದಲೂ ಕೂಡ ಜನರು ಬಂದಿದ್ದರು, ದೇವಿಯ ದರ್ಶನವನ್ನು ಪಡೆದರು. ಆ ಸಂದರ್ಭದಲ್ಲಿ ಕಾಣಿಕೆ ಹಾಕಿದ್ದಾರೆ. ಆಗ ವಿದೇಶಿ ಕರೆನ್ಸಿ ಕೂಡ ಇದೆ. ಅದೇ ರೀತಿಯಾಗಿ ನೋಡಿ, ಸಾವಿರ ರೂಪಾಯಿ ನೋಟು ಇದು ಬ್ಯಾನ್ ಆಗಿದೆಯಲ್ವಾ, ಈ ನೋಟುಗಳನ್ನು ಕೂಡ ಹಾಕಿದ್ದಾರೆ, ಗಮನಿಸ್ತಾ ಇರ್ಬೋದು. ಈಗಾಗಲೇ ಹುಂಡಿ ಎಣಿಕೆ ಕಾರ್ಯ ಶುರುವಾಗಿದೆ. ಪ್ರತಿ ಬಾರಿಗಿಂತ ಈ ಬಾರಿ ತುಂಬ ಅಚ್ಚುಕಟ್ಟಾಗಿ ಹಾಸನಾಂಬೆ ದೇಗುಲದಲ್ಲಿ ಎಲ್ಲವನ್ನು ಕೂಡ ನಿರ್ವಹಿಸಲಾಗಿತ್ತು. ಭಕ್ತಾದಿಗಳು ಕೂಡ ತುಂಬ ಖುಷಿಯಾಗಿದ್ದರು, ಸುಸೂತ್ರವಾಗಿ ದೇವಿಯ ದರ್ಶನವಾಯಿತು ಅಂತ ಹೇಳ್ತಾ ಇದ್ರು. ಬಟ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಜನರು ಬಂದಿದ್ದಾರೆ, ಭಕ್ತಾದಿಗಳು ಬಂದಿದ್ದಾರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ. ಕಾರಣಗಳು ಸಾಕಷ್ಟಿದೆ. ಒಂದು ವೀಕೆಂಡು, ಬ್ಯಾಕ್ ಟು ಬ್ಯಾಕ್ ರಜೆ, ಅದಾದ ನಂತರ ದೀಪಾವಳಿ, ಹೀಗೆ ಸಾಕಷ್ಟು ರಜೆಗಳಿದ್ದ ಕಾರಣಕ್ಕಾಗಿ, ಇದಲ್ಲದೆ ಶಕ್ತಿ ಯೋಜನೆಯ ಕಾರಣಕ್ಕಾಗಿ ರಾಜ್ಯದಲ್ಲಿ ಬಸ್ಸು ವ್ಯವಸ್ಥೆ ಅಂದರೆ ಉಚಿತ ಬಸ್ ಪ್ರಯಾಣ ಇತ್ತು. ಸೊ ಮಹಿಳೆಯರ ಸಂಖ್ಯೆ ಕೂಡ ಜಾಸ್ತಿ ಇತ್ತು. ಎಲ್ಲ ಕಾರಣದಿಂದಾಗಿ ಹಾಸನಾಂಬೆಯ ದರ್ಶನಕ್ಕೆ ಈ ಬಾರಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬಂದಿದ್ದರು, ಕಾಣಿಕೆ ಕೂಡ ಬಂದಿದೆ. ಇವತ್ತು ಹುಂಡಿ ಎಣಿಕೆ ಕಾರ್ಯ ಶುರುವಾಗಿದೆ. ಜಿಲ್ಲಾಡಳಿತ, ಸ್ಥಳೀಯ ಅಧಿಕಾರಿಗಳು ಎಲ್ಲರೂ ಕೂಡ ಸ್ಥಳದಲ್ಲಿದ್ದಾರೆ. ಅವರ ಸಮ್ಮುಖದಲ್ಲಿ ಹುಂಡಿ ಎಣಿಕೆ ಕಾರ್ಯ ಶುರುವಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು ಕೂಡ ಭಾಗಿಯಾಗಿದ್ದಾರೆ. ಒಂದು ಕಡೆ ಕಂತೆ ಕಂತೆ ನೋಟನ್ನು ಗಮನಿಸ್ತಾ ಇದ್ದೀರಾ, ಮತ್ತೊಂದು ಕಡೆ ವಿದೇಶಿ ನೋಟುಗಳನ್ನು, ಅಮೆರಿಕ ಡಾಲರ್ ಕೂಡ ಇದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಏನಂದರೆ ಹಳೆ ನೋಟ್ ಪತ್ತೆಯಾಗಿದೆ ನೋಡಿ, ಗಮನಿಸ್ತಾ ಇದ್ದೀರಾ. ಒಂದು ಐದು ನೋಟ್ ಇರಬಹುದೇನಪ್ಪ, ಐದಾರು ನೋಟ್ ಇದೆ ಹಳೆಯ ನೋಟು. ಇದು ಸಾವಿರ ರೂಪಾಯಿ ಬ್ಯಾನ್ ಆಗಿದೆ ಅಲ್ವಾ ಇಂಡಿಯಾದಲ್ಲಿ, ಆ ನೋಟ್ಗಳನ್ನು ಕೂಡ ಹಾಕಿದ್ದಾರೆ.